Challakere ಯಲ್ಲಿ Pan India ಮೂವಿಗಳ ಹೊಡೆತಕ್ಕೆ ಥೇಟರ್ ಕ್ಲೋಸ್. ಇನ್ನು ಮುಂದೆ Challakere ಯಲ್ಲಿ cinema ಥೇಟರ್ ಇರದೇ ಇಲ್ವಾ?
ಎಷ್ಟು ಕಣ ಇರೋದು?
Challakere ಯಲ್ಲಿ ಬರೋಬ್ಬರಿ 5 ಚಿತ್ರಮಂದಿರಗಳು ಕೆಡವಿ ಕಾಂಪ್ಲೆಕ್ಸ್ ಆಗಿ ಪರಿವರ್ತನೆ. Challakere ಯನ್ನ mini Bombay, oil city, science city ಎಂದು ಕರೀತಾ ಇದ್ರು. Challakere ಯಲ್ಲಿ ಒಂದಾನೊಂದು ಕಾಲದಲ್ಲಿ 6 ಚಿತ್ರಮಂದಿರಗಳು ಪ್ರೇಕ್ಷಕರಿಂದ ತುಂಬಿ ತುಳುಕ್ತಾ ಇದ್ವು. ಆಗಿನ ಹೀರೋಗಳು ವರ್ಷಕ್ಕೆ 3ರಿಂದ 4 ಸಿನಿಮಾ ಮಾಡ್ತಾ ಇದ್ರು. ಹಳ್ಳಿಗಳಿಂದ ಸಿನಿಮಾ ನೋಡಲು ಎತ್ತಿನ ಗಾಡಿ ಮೇಲೆ ಊಟ ಕಟ್ಟಿಕೊಂಡು ಬಂದು ಸಿನಿಮಾ ನೋಡ್ತಾ ಇದ್ರು. ಈಗ ಇರುವ Kannada ದ ನಟರು 3 ವರ್ಷಕ್ಕೆ ಒಂದು, 2 ವರ್ಷಕ್ಕೆ ಒಂದು pan India cinema ಮಾಡಿದ್ದರಿಂದ ಚಿತ್ರಮಂದಿರಗಳು ಮುಚ್ಚುವ ಪರಿಸ್ಥಿತಿ ಬಂದಿತು. ಇವಾಗ Challakere ಯಲ್ಲಿ ಇರುವುದು ಕೇವಲ ಒಂದೇ ಒಂದು ಚಿತ್ರಮಂದಿರ ಮಾತ್ರ. ಅದು ಅಲ್ಲಿ Kannada ಚಿತ್ರಗಳು ರಿಲೀಸ್ ಆಗಿ ಒಂದು ವಾರ ಆದ ಮೇಲೆ ನಾವು ನೋಡಬೇಕಾಗಿದೆ. ಇರುವುದು ಒಂದೇ ಚಿತ್ರಮಂದಿರ. ಆದ್ದರಿಂದ ದರ್ಶನ್, ಯಶ್, ಸುದೀಪ್ ರಿಲೀಸ್ ಆದ ದಿನವೇ ನೋಡಬಹುದು. ಆದರೆ ಸಣ್ಣ ಪುಟ್ಟ ನಟರ ಚಿತ್ರ ರಿಲೀಸ್ ಆದ ಮೇಲೆ ಒಂದು ವಾರ ಆದ ಮೇಲೆ ನೋಡುವಾಗಿದೆ.
ಎಷ್ಟು ಕಣ ಇರೋದು?
ಹಾಗೆ ಆ ಚಿತ್ರಮಂದಿರದಲ್ಲಿ ಜಾಸ್ತಿ ತೆಲುಗು ಚಿತ್ರಗಳೇ ಓಡುತ್ತವೆ. ಒಟ್ಟಿನಲ್ಲಿ Challakere ಯಲ್ಲಿ ಚಿತ್ರಮಂದಿರಗಳು ಮುಚ್ಚಿ ಹೋಗಿವೆ. ಇನ್ನಾದರೂ Kannada ದ ಹೆಸರಾಂತ ನಟರು ವರ್ಷಕ್ಕೆ 2ರಿಂದ 3 ಸಿನಿಮಾ ಮಾಡಿ ಇನ್ನು ಮುಚ್ಚುವ ಸ್ಥಿತಿಯಲ್ಲಿರುವ ಚಿತ್ರಮಂದಿರಗಳನ್ನು ಕಾಪಾಡಿಕೊಳ್ಳಿ. ಜಿಲ್ಲಾ ವರದಿಗಾರರು ಹಾಲೇಶ್ ಯಾದವ್, ಬೆಳಗೆರೆ.